ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಚಾಮರಾಜನಗರ ಪಟ್ಟಣದ ಬಳೆಪೇಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸಂಘದ ವಾರ್ಷಿಕ ಮಹಾಸಭೆ ಯಳಂದೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪಟ್ಟಣದ ಬಳೆಪೇಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ 2024 ಮತ್ತು 25ನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನ ಬಳೆಪೇಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ YB Mahesh ರವರು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಸಹಕಾರ ಸಂಘ ರೈತರ ಪರವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿದೆ. ಸಹಕಾರ ಸಂಘದ ನಿಯಮಗಳನ್ನ ಪಾಲಿಸಿ ಉಳಿದ ಸಹಕಾರ ಸಂಘಗಳಿಗೆ ಮಾದರಿಯಾಗಬೇಕಾಗಿದೆ. ನಮ್ಮ ಸಂಘದಲ್ಲಿ 3097 ಷೇರುದಾರಗಳನ್ನ ಒಳಗೊಂಡಿದೆ ಹಾಗೂ ಶೂನ್ಯ ಬಡ್ಡಿ ದರದಲ್ಲಿ 3 ಲಕ್ಷದವರೆಗೆ ಸಾಲ ನೀಡಲಾಗ್ತಿದೆ. ಮುಂದಿನ ವರ್ಷ 4 ಲಕ್ಷದಷ್ಟು ನಿವ್ವಳ ಲಾಭವನ್ನ ಹೊಂದಲು ಗುರಿ ಇಟ್ಕೊಳ್ಳಲಾಗಿದೆ. ಸರ್ಕಾರದಿಂದ ಸಿಗುವಂತಹ ಯೋಜನೆಗಳನ್ನ ಷೇರುದಾರರಿಗೆ ತಲುಪಿಸುವಂತಹ ಕಾರ್ಯಕ್ರಮಗಳನ್ನ ಮಾಡಲಾಗ್ತಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಎಂ ಅನಿಲ, ನಿರ್ದೇಶಕರುಗಳಾದ M Rajashekar, DC Babuswamy, Doreswamy, P Madesh, B Mallikarjuna Swamy, Rajamma, Chikkamani, Siddappaswamy, Siddanayaka, Manjunatha, ಮೇಲ್ವಿಚಾರಕ ಅನಿಲ್ ಕುಮಾರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಪುಟ್ಟರಾಜು, ಸಹಾಯಕ ಶಿವಕುಮಾರ್, ಲೆಕ್ಕಿಗ ಡಿಪಿ ರವಿಕುಮಾರ್, ಗುಮಾಸ್ತ ರಾಕೇಶ್ ಹಾಗೂ ಸಂಘದ ಷೇರುದಾರರ ಸದಸ್ಯರು, ಸಹಕಾರ ಬಂಧುಗಳು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಅಂದಾಜು ಬಡ್ಜೆಟ್ ನೌಕರರ ಸಂಬಳ 14 ಲಕ್ಷ, ಅದರಲ್ಲಿ ಖರ್ಚಾಗಿರೋದು 8,12,055 ರೂಪಾಯಿ. ಪ್ರಯಾಣ ಬಡ್ಜೆಟ್ ಮತ್ತು ಅಂದಾಜು ಪ್ರಯಾಣ ಭತ್ಯೆ 25,000, ಖರ್ಚಾಗಿರೋದು 15,250 ರೂಪಾಯಿ. ಸ್ಟೇಷನರಿ, ಪ್ರಿಂಟಿಂಗು, ಪುಸ್ತಕ ಫಾರಮ್ಮು, ಅದು ಟೈಪಿಂಗು ಎಲ್ಲ ಸೇರಿ 1,35,000, ಖರ್ಚಾಗಿರೋದು 63,587. ಮಹಾಸಭೆ ಖರ್ಚು.
ಆಗದ ಒಂದು.
ನಮ್ದೇನಾಗಿತ್ತು ಡಿಗ್ರಿ ಅಷ್ಟೇ ನಮ್ದು. ಯಾರ ಮಾಡ್ಕಲ್ಲ ನಮ್ಗೆ ಯಾತಕ್ಕೆ ಉಮೇಶ ಈ ಕಥಲೆ. ಓ ಈ ಪುಡಾರಿಗಳ ಮಧ್ಯದಲ್ಲಿ ನಾವು ಹೋಗಿ ನಮ್ಮ ಮಾಡಕತ್ತಾರ ಅದೆಲ್ಲ.
ಮುಂದಿನ ಕಾರ್ಯಕ್ರಮ
ನಮ್ಮ ಮೊದಲೇ ಟೆಂಪರ್ಗಳು ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಯಾವ್ದು ಬೇಕಪ್ಪ ನಮ್ಗೆ ಏನೋ ಮಾಡ್ಕೊಳ್ಲಿಕ್ಕೆ ಇನ್ನೇನು ಸುಮ್ಮನೆ.
2024-25ನೇ ಸಾಲಿನ SSLC ಮತ್ತು ದ್ವಿತೀಯ PUಸಿಯಲ್ಲಿ ಶೇಕಡ
ಸಂಘವಾಗಿ ಇದರ ಪ್ರಯೋಜನ ಎಲ್ಲಾ ಸದಸ್ಯರಿಗೂ ಸಿಗುವಂತಾಗಲು ಕಂಕಣಬದ್ಧರಾಗಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂಘವು 31-3-2025ಕ್ಕೆ ಇರುವ ಸುಸ್ತಿ ಸಾಲದಲ್ಲಿ 24,67,000 ರೂಗಳಿಗೆ ಸಹಕಾರಿ ಕಾಯಿದೆ ಕಲಂ 70ರಂತೆ ಕ್ರಮ ಕೈಗೊಳ್ಳಲು ಸಹಕಾರ ಇಲಾಖೆ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಮೈಸೂರರವರು ಆದೇಶಿಸಿದ್ದು, ಹಾಗೂ 2008-9ನೇ ಸಾಲಿನಲ್ಲಿ ಸಾಲ ಪಡೆದು ಸುಸ್ತಿಯಾಗಿರುವ 4 ಜನರ ಮೇಲೆ ಕಲಂ 70ರ ಅನ್ವಯ ಸಹಕಾರ ಸಂಘಗಳ ಸಹಾಯ ನಿಬಂಧಕರು ಚಾಮರಾಜನಗರವರಲ್ಲಿ ದಾವಾ ಹೂಡಿದ್ದು, 11-12ನೇ ಸಾಲಿನಲ್ಲಿ ಡಿಗ್ರಿ ಆಗಿರುತ್ತದೆ. ಇದನ್ನು ಸಿವಿಲ್ ನ್ಯಾಯಾಲಯದಲ್ಲಿ ದಾವಾ ಹೂಡಿರುತ್ತದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.